ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ಹೌದು ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕು ಹರಿಹರದ ಬಡಾವಣೆಗಳಲ್ಲಿ ಸಂಚರಿಸಿದರೆ ಬೀದಿ ನಾಯಿಗಳ ಹಾವಳಿ. ನಗರದ ಮುಖ್ಯ ರಸ್ತೆಗಳಲ್ಲಿ, ಮಾರುಕಟ್ಟೆಯಲ್ಲಿ ಸಂಚರಿಸಿದರೆ ಬಿಡದಿ ದನಗಳ ಕಂಕಾಟ. ಈ ಬೀದಿ ನಾಯಿಗಳು ಹಾಗೂ ಬಿಡದಿ ದನಗಳ ಕಂಕಾಟದಿಂದ ಹರಿಹರ ಜನತೆಯ ಬದುಕು ಸಂಕಟಮಯವಾಗಿದ್ದರೆ, ಇನ್ನೊಂದು ಕಡೆ ಹೊರಭಾಗದ ಜನತೆಯ ದೃಷ್ಟಿಯಲ್ಲಿ ಹರಿಹರದ ಮಾನ ಹರಾಜು ಹಾಕುತ್ತಿದೆ. ಹೌದು ಆತ್ಮೀಯ ವೀಕ್ಷಕರೇ, ಹರಿಹರದ ಮುಖ್ಯ ರಸ್ತೆ ತರಕಾರಿ ಮಾರ್ಕೆಟ್ನಲ್ಲಿ ಒಂದು ರೌಂಡ್ ಸಂಚರಿಸಿದರೆ ಬಿಡದಿ ದನಗಳ ಹಿಂಡು ನಮ್ಮ ವಾಹನಗಳ ಸಂಚಾರ ದಿಕ್ಕನ್ನು ತಪ್ಪಿಸುತ್ತೇವೆ. ಸಿಗ್ನಲ್ನಲ್ಲಿ ಮುಂದೆ ಸಾಗಲು ವಾಹನ ಸವಾರರು ದಾರಿ ತಪ್ಪಿಸುವ ದೃಶ್ಯಗಳು ಕಂಡು ಬರುತ್ತಿವೆ. ಎಷ್ಟೋ ಜನ ಎದ್ದು ಬಿದ್ದು ಸಾಗುತ್ತಿದ್ದಾರೆ. ಇನ್ನು ಬಡಾವಣೆಗಳ ನಗರ ಹೊರವಲಯದಲ್ಲಿ ಸಂಚರಿಸುವ ನಾಗರಿಕರಿಗೆ ಎಂಟದೆಯ ಧೈರ್ಯವೇ ಬೇಕು. ನಾಯಿಗಳ ಕಾಟದ ದುಸ್ಥಿತಿ ಇದು. ಹರಿಹರದ ಆರ್ಥಿಕ ವ್ಯವಸ್ಥೆ ಕುಸಿತಾ ಇದೆ, ಅಭಿವೃದ್ಧಿ ಆಗ್ತಾ ಇಲ್ಲ ಏಕೆಂದು ಪ್ರಶ್ನಿಸುವ ಜನಪ್ರತಿನಿಧಿಗಳು, ಅಧಿಕಾರಿಗಳು, ಪ್ರಜ್ಞಾವಂತರು ನಗರದ ನಿರ್ವಹಣೆಯ ವೈಖರಿ ಹೇಗಿದೆ ಎಂಬುದನ್ನು ಮೊದಲು ಅರಿತುಕೊಳ್ಳಬೇಕು. ಹರಿಹರವನ್ನು ಸುರಕ್ಷಿತ, ಯೋಜಿತ, ವಾಸಯೋಗ್ಯ ಮಾಡುವಲ್ಲಿ ಆಗಿರುವ ದೊಡ್ಡ ಲೋಪವನ್ನು ಸರಿಪಡಿಸಬೇಕಾಗಿದೆ. ಇದು ಹರಿಹರದ ಮಹಾಜನತೆಯ ಆಗ್ರಹವೂ ಆಗಿದೆ. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.